ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಅಂತ. ಬಸವ ಅಕ್ಯೂ ಅಕಾಡೆಮಿಯ 2023 batch TM student. ಈಗ ನನ್ನ ಕೈಲಿರೋದು ನಾಡೀಶ್ವರ ಅಂತ. ಇದು ನಮ್ಮ ಬಸವರಾಜ ಸರ್ ಅವರ ದೀರ್ಘಕಾಲ ಸಂಶೋಧನೆಯಿಂದ ಇದು ನನ್ನ ಕೈಲಿದೆ ಇವತ್ತು. ಇದನ್ನು ಉಪಯೋಗಿಸಿ ಬಹಳ ಪ್ರಯೋಜನಗಳು ನಾವು ಪಡ್ಕೋಬಹುದು. ಹೇಗೆಂದ್ರೆ, ಕೇವಲ ನಮ್ಮ ನಾಡಿಗತಿಯನ್ನು ನೋಡೋಕೆ ಬಂದರೆ ಸಾಕು ನಮಗೆ, ಇದು ಸುದೀರ್ಘವಾದ ರಿಪೋರ್ಟ್ ಕೊಡುತ್ತೆ. ಇದು ಹೇಗೆ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರುಗಳು ತಾವು ದೂರ ದೇಶಕ್ಕೆ ಹೋದಾಗ ಅಥವಾ ಯಾತ್ರೆ ಮಾಡಿ ಸಂಚಾರ ಮಾಡಿದಾಗ ಜೊತೆಯಲ್ಲಿ ರಾಜವೈದ್ಯರನ್ನು ಕರ್ಕೊಂಡು ಹೋಗ್ತಾ ಇದ್ರು. ಆ ರಾಜವೈದ್ಯರುಗಳ ಹತ್ರ ಮಾತ್ರೆಗಳು ರೆಡಿ ಇರೋದು. ಯಾಕೆಂದ್ರೆ ದೂರ ಪ್ರದೇಶಗಳಲ್ಲಿ ತಾವೆಲ್ಲೂ ಹುಡುಕಿ ತಂದು ಮಾಡೋ ಔಷಧ ಮೂಲಗಳನ್ನ ಹುಡುಕಿ ತರೋದು ಕಷ್ಟ ಇತ್ತು. ಅವರು ರೆಡಿಯಾಗಿರೋ ಮಾತ್ರೆಗಳನ್ನ ಇಟ್ಕೊಂಡೇ ಇರ್ತಾಯಿದ್ರು. ಆಗ ಅದನ್ನು ಉಪಯೋಗಿಸೋ ಕ್ರಮನೂ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಈಗ ಕೆಲವು ದಶಕಗಳ ಹಿಂದೆ ನಮ್ಮ ಮೈಸೂರು ಸಂಸ್ಥಾನದಲ್ಲೂ ಕೂಡ ಇದೇ ರೀತಿ ಮಾತ್ರೆಗಳು ಸಿಕ್ಕಿದ್ವು. ಆಗ ಅದನ್ನ ತುಂಬಾ ಜನಗಳು ದುಡ್ಡಿರೋರು ತುಂಬಾ ಹಣವನ್ನು ಕೊಟ್ಟು ಕೊಂಡ್ಕೊಂಡು ಪರ್ಚೇಸ್ ಮಾಡಿದ್ರು. ಆದ್ರೆ ಉಪಯೋಗ ಯಾರಿಗೂ ಅದು ಉಪಯೋಗ ಹೇಗೆ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಉಪಯೋಗಿಸೋಕೆ ಬರಲಿಲ್ಲ, ಅದು ನಷ್ಟವಾಯಿತು. ಈ ನಾಡಿ, ನಮ್ಮಲ್ಲಿರೋ ನಾಡಿ ಈ ಸ್ವರ, ಇದನ್ನು ನಾವು ಧನ್ವಂತರಾಸ್ತ್ರ ಅಂತ ಬೇಕಾದ್ರೆ ಹೇಳ್ಬೋದು. ಯಾಕೆಂದ್ರೆ ಇದು ಅತ್ಯದ್ಭುತವಾದ ನಮಗೆ ವಿಶ್ಲೇಷಣೆಯನ್ನು ಕೊಡುತ್ತೆ. ಹೇಗೆಂದ್ರೆ, ಈಗ ನಾವೊಂದು ಯಾವುದೇ ಒಂದು ರೋಗ ಬಂತು ಅಂತಂದ್ರೆ ನಾವು ಡಾಕ್ಟರ್ ಹತ್ರ ಹೋದಾಗ ಅವರು ಲ್ಯಾಬ್ ಟೆಸ್ಟ್ಗೆ ಬರ್ಕೊಡ್ತಾರೆ. ಆ ಲ್ಯಾಬ್ ಟೆಸ್ಟಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಅವ್ರು ರಿಪೋರ್ಟ್ ಬರ್ಕೊಟ್ಟಿದ್ದು ನಾವು ತೊಗೊಂಡೋಗಿ ಎಕ್ಸ್ರೇ ಆಗಲಿ, ECG ಆಗಲಿ, MRI ಏನೇ ಮಾಡಿಸಿದ್ರು ಕೂಡ ಅದನ್ನು ಡಾಕ್ಟ್ರೇ ವಿಶ್ಲೇಷಣೆ ಮಾಡಬಲ್ಲರು, ನಾವು ಮಾಡೋಕ್ಕಾಗೋದಿಲ್ಲ, ನಮಗೆ ಗೊತ್ತಾಗೋದೇ ಇಲ್ಲ. ಹೇಗೆಂದರೆ ಅದು ಮೆಡಿಸಿನ್ ಬರ್ಕೊಟ್ರೆ ಆ ಪ್ರಿಸ್ಕ್ರಿಪ್ಷನ್ ಕೂಡ ನಮ್ಮ ಮೆಡಿಕಲ್ ಶಾಪ್ ಬ್ರಹ್ಮನೇ ಓದೋಕ್ಕಾಗತ್ತೆ, ಸಾಮಾನ್ಯ ಜನರಿಗೆ ಬರಲ್ಲ, ಅದು ಓದೋಕ್ಕಾಗೋದೇ ಇಲ್ಲ, ಗೊತ್ತಾಗೋದೇ ಇಲ್ಲ. ಬಟ್ ಇದರಲ್ಲಿ ಹಾಗಲ್ಲ, ಅವ್ರು ಏನು ಮೆಡಿಸಿನ್ ಕೊಟ್ಟರು ಅದನ್ನು ನಾವು ತೊಗೋಬೇಕಾಗತ್ತೆ. ಇದರಲ್ಲಿ ಆ ಥರ ಅಲ್ಲ, ನಮಗೆ ಪ್ರತಿಯೊಂದು ಅಂಗಗಳೆಲ್ಲ ವಿಶ್ಲೇಷಣೆ, ವಾತಪಿತ್ತ ಶ್ಲೇಷ್ಮಗಳ ವಿಶ್ಲೇಷಣೆ, ಪ್ಲಸ್ ನಮ್ಮ ಅಂಗಗಳಲ್ಲಿ ಏನು ವ್ಯತ್ಯಾಸ ಆಗಿದೆ, ಅದಕ್ಕೆ ನಾವು ಏನು ಆಹಾರ ತಗೋಬೋದು, ಜೊತೆಗೆ 7-8 ರೀತಿಯಾದ ವಿಧಾನಗಳನ್ನು ಕೂಡ ತಿಳಿಸುತ್ತೆ, ಚಿಕಿತ್ಸಾ ವಿಧಾನಗಳನ್ನು ಯಾವುದನ್ನು ಬೇಕಾದ್ರೂ ನಾವು ಅನುಸರಿಸ್ಕೋಬೋದು. ಹಾಗಾಗಿ ಇದು ನಮ್ಮನ್ನು ಒಂದು ರೀತಿಯಾಗಿ ಧನ್ವಂತರಾಸ್ತ್ರ ಅಂತ ಹೇಳ್ಬೋದು. ಹಾಗಾಗಿ ಇದನ್ನು ದಯವಿಟ್ಟು ಎಲ್ಲರೂ ಉಪಯೋಗಿಸಿ, ಇದನ್ನು ಉಪಯೋಗಿಸಿ ಕಲ್ತ್ಕೊಳ್ಳಿ. ಇದು ನಿಮ್ಮ ಹತ್ರ ಯಾವಾಗಿದ್ರೆ ಯಾವಾಗಲೂ ನಿಮ್ಮ ಹತ್ರ ವೈದ್ಯರು ಇದ್ದಂಗೆ ಅಂತ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.